ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂಡಿಯಾ ಮತ್ತು ಬಾಂಗ್ಲಾದೇಶ ಪಂದ್ಯದಲ್ಲಿ ಭರ್ಜರಿ ಜಯಭೇರಿ ಬಾರಿಸಿದ ಭಾರತ ತಂಡ. ಇನ್ನು ಟಾಸ್ ಅನ್ನು ಸೋತ ಭಾರತ ತಂಡ ಮೊದಲು ಬ್ಯಾಟಿಂಗ್ ಮಾಡಿ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ನೂರ ತೊಂಬತ್ತಾರು ರನ್ ಗಳಿಸಿತು. ಆ ನಂತರ ಬ್ಯಾಟಿಂಗ್ ಮಾಡಿದ ಬಾಂಗ್ಲಾದೇಶ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನೂರ ನಲವತ್ತಾರು ರನ್ನನ್ನು ಗಳಿಸಿ ಎಂಟು ವಿಕೆಟನ್ನು ಕಳೆದುಕೊಂಡು ಐವತ್ತು ರನ್ಗಳಿಂದ ಸೋಲನ್ನು ಅನುಭವಿಸಿದೆ. ಇನ್ನು ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಪ್ರಾರಂಭ ಆದ ದಿನದಿಂದ ಈಗಿನವರೆಗೂ ಕೂಡ ಭಾರತ ತಂಡದ ಓಪನರ್ಸ್ ಮೇಲೆ ಫ್ಯಾನ್ಸ್ಗಳು ಗರಂ ಆಗಿದ್ದಾರೆ. ಏಕೆಂದರೆ ಭಾರತದ ಓಪನರ್ಸ್ ಆದ virat kohli ಮತ್ತು rohit sharma ಅದ್ಭುತವಾದ ಓಪನಿಂಗ್ ಅನ್ನು ನೀಡುತ್ತಿಲ್ಲ. ಇನ್ನು ಭಾರತದ ಪರ rohit sharma ಇಪ್ಪತ್ತ್ಮೂರು ರನ್, virat kohli ಮೂವತ್ತೇಳು ರನ್, ರಿಷಬ್ ಪಂತ್ ಮೂವತ್ತಾರು ರನ್, ಸೂರ್ಯಕುಮಾರ್ ಯಾದವ್ ಕೇವಲ ಆರು ರನ್ ಗಳಿಸಿ ಔಟ್ ಆದರು. ಶಿವಮ್ ದೂಬೆ ಮೂವತ್ತ್ನಾಲ್ಕು ರನ್, ಹಾರ್ದಿಕ್ ಪಾಂಡ್ಯ ಐವತ್ತು ರನ್ ಗಳಿಸಿದರು. ಇನ್ನು ಭಾರತದ ಪರ ಉತ್ತಮ ಬೌಲಿಂಗ್ ಮಾಡಿದ ಕುಲ್ದೀಪ್ ಯಾದವ್ ನಾಲ್ಕು ಓವರ್ಗಳನ್ನು ಮಾಡಿ ಹತ್ತೊಂಬತ್ತು ರನ್ ನೀಡಿ ಮೂರು ವಿಕೆಟನ್ನು ಕಬಳಿಸಿದರು. ಇನ್ನು ಅರ್ಷದೀಪ್ ಸಿಂಗ್ ಎರಡು ವಿಕೆಟ್, ಜಸ್ಪ್ರೀತ್ ಬುಮ್ರಾ ಎರಡು ವಿಕೆಟ್, ಹಾರ್ದಿಕ್ ಪಾಂಡ್ಯ ಒಂದು ವಿಕೆಟನ್ನು ಪಡೆದರು. ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿ ವಿಶ್ವಕಪ್ಪನ್ನು ಯಾವ ತಂಡ ಗೆಲ್ಲಲಿದೆ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.